ಇದು ನೋಡಿ ಸರ್, ಎಕ್ದಮ್ ಪ್ಯೂರ್ ಬ್ರೈಡಲ್ ಸಾಡಿ ಅಂತೆ ಸರ್. ಪ್ಯೂರ್ ರೇಷ್ಮೆ ಬರುತ್ತೆ ಸಾಡಿ ನೋಡಿ ಸರ್.
Yes sir.
ಎಕ್ದಮ್ ಹ್ಯಾಂಡ್ ಮೇಡ್ ವರ್ಕ್ ಸರ್ ಇವು.
ಹಾಂ ಸರ್.
ಒಂದ್ ಸಾಡಿ ಪ್ರೊಸೆಸ್ ಆಗ್ಬೇಕ ಒನ್ ವೀಕ್ ಹೋಗುತ್ತೆ ಸರ್, ಅಷ್ಟು ಸ್ಟೋನ್ ಬರುತ್ತೆ ಇದರಲ್ಲಿ. ಇದು ನೋಡಿ, ಈ 1000 ಬುಟ್ಟಿ ಅಂತ ಸರ್, 1000 ಬುಟ್ಟೀಸ್ ಅಂತಂದ. ಇದು ನೋಡಿ ಸರ್, ಮೀನಾಕರಿ ಅಂತ ಸರ್. ಈ ಸೈಡ್ ನೋಡಿ ಸರ್, ಎಷ್ಟು ಲುಕ್ ಕೊಡುತ್ತೆ ಬ್ರೈಡಲಿಗೆ. ಒಂದೊಂದ್ ಸಿಂಗಲ್ ವರ್ಕ್ ಮೀನಾ ಇದೆ ಸರ್ ಒಳಗ.
ಹಾಂ ಸರ್.
ಸಿಂಗಲ್ ವರ್ಕ್ ನಲ್ಲಿ ಮೀನಾ ಇದೆ. ಎಕ್ದಮ್ ಲೇಟೆಸ್ಟ್ ಪ್ಯಾಟರ್ನ್ ಸರ್. ಈ ಟೈಪ್ ನಲ್ಲಿ ನಮ್ ಕಡೆ ಬಾಳ ಸಿಗುತ್ತೆ ಸರ್.
ನಮಸ್ಕಾರ ಸರ್.
ನಮಸ್ಕಾರ ಸರ್, ನಾವು ನಮ್ಮ ಹೆಸರು ಪವನ್ ಅಂತ ಸರ್. ನಮ್ಮ ಅಂಗಡಿ ಹೆಸರು ಕೇಸರ್ ಫ್ಯಾಷನ್ ಅಂತ. ಇದು ಕಾಳಮಕ್ಷಿ ಕಡೆ ಬರುತ್ತೆ, ಸುಕೋ ಬ್ಯಾಂಕ್ ನಿಯರ್. ಇಲ್ಲಿ ನಮ್ ಕಡೆ ಎಲ್ಲಾ ಟೈಪು ಸ್ಯಾರೀಸ್ ಸಿಗ್ತಾವ ಸರ್. ವೆಡ್ಡಿಂಗ್ ಸ್ಯಾರೀಸ್, ಮ್ಯಾರೇಜ್ ಸ್ಯಾರೀಸ್, ಕೊಡ್ಲಿಕ್ಕೆ ತಗೊಳ್ಳಿಕ್ಕೆ ಎಲ್ಲಾ ಟೈಪು ವೆರೈಟಿ, ಸಿಲ್ಕ್ ಬಾರ್ಡರ್ ನಲ್ಲಿ, ಪತ್ತನಲ್ಲಿ ಎಲ್ಲಾ ಟೈಪು ಸಿಗುತ್ತವೆ. ಬನ್ನಿ ಸರ್, ನಿಮ್ಗೆ ಶಾಂಪಲ್ ತೋರಿಸ್ತೇನೆ.
ಸರಿ ಸರ್. ಓಕೆ.
ನೋಡಿ, ಸಿಲ್ಕ್ ನಲ್ಲಿ ಲೇಟೆಸ್ಟ್ ಐಟಮ್ ರೀ ಇದು. ಸಿಲ್ಕ್ ನಲ್ಲಿ ಹೊಸಾದ್ ಬಂದಿದೆ ಈಗ, ಎಕ್ದಮ್ ಟಿಶ್ಯೂ ಅಂತಾರೆ,
ಹ್ಞೂ ಹ್ಞೂ
ಟಿಶ್ಯೂ ಐಟಮ್ ರೀ ಇದು, ಎಕ್ದಮ್ ಲೇಟೆಸ್ಟ್ ಐಟಮ್. ಈ ತರ ಸ್ಟೋನ್ ವರ್ಕ್ ನಲ್ಲಿ ಸಿಗುತ್ತೆ ನಮ್ ಕಡೆ, ಸ್ಟೋನ್ ವರ್ಕ್ ಐಟಮ್.
ಹ್ಞೂ ಹ್ಞೂ ಓ, ಸ್ಟೋನ್ ವರ್ಕು ಬರ್ತಾರ?
ಹಾ, ಸ್ಟೋನ್ ವರ್ಕ್ ಸರ್ ಇದು.
Okay
ಇದು ಈಗ ಕಾನ್ಸೆಪ್ಟ್ ಬಾಳ್ ನಡೆದಿದೆ ಈಗ, ಸ್ಟೋನ್ ವರ್ಕ್ ಎಲ್ಲರಿನಲ್ಲಿ ಬರುತ್ತೆ ಸರ್.
okay sir.
ಈ ತರ ತುಂಬಾ ವೆರೈಟಿ ಇದಾವೆ ನಮ್ಗೆ. ಚಲೋ ನಿಮ್ಗೆ ಈಗ ನೆಕ್ಸ್ಟ್ ಚಲೋ ಕಲೆಕ್ಷನ್ ತೋರಿಸ್ತೇನ್ರಿ.
Okay sir.
ಇದು ನೋಡಿ ಸರ್, ಎಕ್ದಮ್ ಪ್ಯೂರ್ ರೇಷ್ಮಿ ಸರ್ ಇದು. ನೀವು ಆನ್ ಇಲ್ಲಿ ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಗೊತ್ತಾಗತ್ತೆ ಈ ಬಟ್ಟೆ ಎಷ್ಟು ಸಾಫ್ಟ್ ಇದೆ ಅಂತ.
ಹಾಂ ಸರ್.
ಇದನ್ನೆಲ್ಲ ಪ್ಯೂರ್ ರೇಷ್ಮಿ ಅಂತ ಮಾರ್ತಾರೆ ಸರ್.
ಓಕೆ
ಎಕ್ದಮ್ ಮಸ್ತ್ ಕ್ವಾಲಿಟಿ ರೀ, ಎಕ್ದಮ್ ಗ್ರ್ಯಾಂಡ್ ಐಟಮ್. ಈ ಸಾಡಿ ನೋಡಿ ಸರ್, ಇವೆಲ್ಲ ನಿಮ್ಗೆ ರಿಟೇಲ್ ನಲ್ಲಿ 3000, 2000 ಮ್ಯಾಗ ಸೇಲ್ ಮಾಡ್ತಾರೆ.
ಓಕೆ ಸರ್.
ನಮ್ ಕಡೆ ಎಕ್ದಮ್ ಅನುಕೂಲವಾದಂತ ರೇಟ್ ಸರ್ ಇದು. ಪ್ಯೂರ್ ರೇಷ್ಮಿ ಅಂತಾರೆ ಸರ್.
ಓಹೋ ಹೋ.
ಬಟ್ಟೆ ನೋಡಿ ಸರ್, ಬಟ್ಟೆ ಫೀಲ್ ಮಾಡಿ ನೋಡಿ. ಒಮ್ಮೆ ಶಾಪ್ ವಿಸಿಟ್ ಮಾಡಿದ್ರೆ ನಿಮ್ಗೆ ಐಡಿಯಾ ಬರುತ್ತೆ ಇದ್ರ ಬಟ್ಟೆದು.
ನಿಜ ಸರ್, ನಿಜ.
ಈ ತರ ನಮ್ ಕಡೆ ವೆರೈಟಿ ತುಂಬಾ ಇದಾವೆ ಸರ್. ಇವು ಫ್ಯಾನ್ಸಿ ಬೇಕಂದ್ರೂ ಸಿಗ್ತಾವ್ರಿ, ಎಲ್ಲಾ ಟೈಪು ಸಿಗುತ್ತಾವೆ.
ಹಾಂ, ಏನು ರೇಂಜಿಂದ ಸ್ಟಾರ್ಟ್ ಆಗ್ಬೋದು ಸರ್ ಅದು?
ಇದು ರೇಟ್ ನಾವು ಹೇಳಲಿಕ್ ಬರಲ್ಲ ಸರ್, ಅಂದ್ರೆ ರಿಟೇಲ್ ಕಸ್ಟಮರ್ಸ್ ವಿಡಿಯೋ ನೋಡ್ತಾರೆ. ಹೋಲ್ಸೇಲ್ ಬಹಳ ಅನುಕೂಲ ಸರ್. ನೀವು ಇದರಲ್ಲಿ 500, 600 rupees per piece ನಲ್ಲಿ ದುಡಿಬಹುದು ಸರ್, ಅಷ್ಟ ಗ್ಯಾರಂಟಿ ಕೊಡ್ತೀನಿ. ಈ ಟೈಪ್ ನಲ್ಲಿ ನೋಡಿ, ಇದು ಬುಕ್ ಫೋಲ್ಡ್ ಬಾಳಿ ನಡೀತಾ ಇದೆ, ಕುಪ್ಪಂ ಫೋಲ್ಡ್ ಅಂತಾರೆ ಸರ್.
ಹಾಂ sir.
Kuppam item sir ಇದು.
Okay sir.
ಇದು ನಿಮ್ಗೆ ಬಹಳ ಚೀಪ್ ನಲ್ಲಿ ಸಿಗುತ್ತೆ ಇಲ್ಲಿ.
ಓಕೆ.
ಈ ಟೈಪ್ ಕಸ್ತೂರಿ ವರ್ಕ್ ಅಂತ ಸರ್, ಇದು ಲೇಟೆಸ್ಟ್ ಪ್ಯಾಟರ್ನ್. ಈ ತರ ತುಂಬಾ ಪ್ಯಾಟರ್ನ್ ಇದಾವೆ ಸರ್. ಪ್ಯಾಟರ್ನ್ ನಮ್ ಕಡೆ ಇಲ್ಲ, ಡೈಲಿ 3 ಡೇಸ್ ನಲ್ಲಿ ಅಪ್ಡೇಟ್ ಆಗ್ತಾ ಇರುತ್ತೆ, 3 ಡೇಸ್ ನಲ್ಲಿ ಅಪ್ಡೇಟ್ ಆಗ್ತಾ ಇರ್ತೈತೆ. ಇದು ನೋಡಿ ಸರ್, ಸಾಫ್ಟ್ ಎಕ್ದಮ್ ಬಟ್ಟೆ ಫೀಲ್ ಮಾಡ್ಬೋದು ಸರ್. ಇದು ರಿಚ್ನೆಸ್, ಇದ್ರ ಬಾರ್ಡರ್ ನೋಡಿ ಸರ್.
ಹ್ಞೂ
ಎಷ್ಟು ಸಾಫ್ಟ್ ಇದೆ ಇದು. ರಿಚ್ ನೋಡ್ರಿ ಸರ್, ಬಾರ್ಡರ್ ನೋಡ್ರಿ, ಇದು ರಿಚ್ನೆಸ್ ನೋಡಿ, ಎಷ್ಟು ಸಾಫ್ಟ್ ಬರುತ್ತೆ ಬಟ್ಟೆ. ಬಾರ್ಡರ್ ನೋಡ್ರಿ.
Sir.
ಈ ತರ ತುಂಬಾ ವೆರೈಟಿ ಇದಾವೆ ಸರ್ ನಮ್ ಕಡೆ.
ಓಕೆ.
ಫ್ಯಾನ್ಸಿ ಡಿಸೈನರ್ ಪೀಸ್ ಬರುತ್ತೆ ಸಿಲ್ಕ್ ನಲ್ಲಿ.
ಓಕೆ. ಹಾಂ ಸರ್.
ಈಗ ಸಿಲ್ಕ್ ನಲ್ಲಿ ಫ್ಯಾನ್ಸಿ ಕೇಳ್ತಾರೆ ಸರ್, ಅದು ಪ್ರೊವೈಡ್ ಮಾಡ್ತೇವೆ ಸರ್ ನಮ್ ಕಡೆ. ಸಿಲ್ಕ್ ನಲ್ಲಿ ನೋಡಿ ಸರ್, ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಇದಾವೆ.
ವಾವ್.
ಎಲ್ಲ ಇವು ನೀವು ಸಾಡಿ ಫೀಲ್ ಮಾಡಿದ್ರೆ ಗೊತ್ತಾಗತ್ತೆ ಸರ್. ಇವನ್ನೇ ರಿಟೇಲ್ 3000, 2000 ಕೊಡ್ತಾರೆ.
ಹಾಂ ಸರ್.
ನಮ್ ಕಡೆ ಎಕ್ದಮ್ ಕಡಿಮೆ ರೇಟ್ ನಲ್ಲಿ ಸಿಗುತ್ತೆ. ಇವೆಲ್ಲ ಸಿಲ್ಕ್ ನಲ್ಲಿ ಡೈಲಿ ಪ್ಯಾಟರ್ನ್ ಅಪ್ಡೇಟ್ ಆಗ್ತದೆ. ಇದು ನೋಡಿ, ಮೀನಾಕರಿ ಅಂತಾರೆ ಸರ್, ಮೀನಾಕರಿ ವರ್ಕ್.
ಹಾಂ ಸರ್.
ಇದು ನೋಡಿ, ಪ್ಯಾಟರ್ನ್ ನೋಡಿ ಸರ್ ಎಕ್ದಮ್. ಈ ಸಾಡಿ ಇಲ್ಲಿ ಫೀಲ್ ನೀವು ಬಟ್ಟೆ ಬಂದು ಚೆಕ್ ಮಾಡಿ ನೋಡಿದ್ರೆ ಐಟಮ್ ಗೊತ್ತಾಗತ್ತೆ.
ನಿಜ.
ಇದರಲ್ಲಿ ನಿಮ್ಗೆ ಸ್ಟೋನ್ ವರ್ಕ್ ಸಿಗುತ್ತೆ ಸರ್. ಇದು ಟೆಂಪಲ್ ಬಾರ್ಡರ್, ಟೆಂಪಲ್ ಡಿಸೈನ್ ಅಂತಾರೆ ಸರ್ ಇದಕ್ಕೂ.
ಹಾಂ ಸರ್.
ಇದು ಎಕ್ದಮ್ ಲೇಟೆಸ್ಟ್ ಪ್ಯಾಟರ್ನ್ ಈಗ ಮಾರ್ಕೆಟ್ ನಲ್ಲಿ.
ಹಾಂ ಹಾಂ.
ಈ ಐಟಮ್ ಇದರಲ್ಲಿ ಎಂಬೋಸ್ ಬರುತ್ತೆ. ಇದು ಎಂಬೋಸ್ ರೀ. ಇವು ನೀವು ಪೀಸಸ್ ಎಲ್ಲ ರಿಟೇಲ್ 2000+ ಸರ್. ನಮ್ ಕಡೆ ಬಹಳ ಕಡಿಮೆ ಸರ್, ಹಾಫ್ ರೇಟ್ ಸರ್ ಎಲ್ಲ.
Okay sir.
ಇದು ನೋಡಿ ಸರ್, ಪ್ಯೂರ್ ಟೈಪ್ ಕಾಣುತ್ತೆ ಎಕ್ದಮ್.
Yes sir.
ಈ ತರ ತುಂಬಾ ವೆರೈಟಿ ಇದಾವೆ ಸರ್ ನಮ್ ಕಡೆ. ಇದು ನೋಡಿ, ಬ್ರಾಸೋ ಟೈಪ್ ನಲ್ಲಿ ಸರ್. ಇದೊಂದು different pattern sir, different item. Pochampally ಅನ್ನತ್ತಾರೆ sir ಇದಕ್ಕೆ.
Okay sir.
ಈ ತರ ಇದು ನೋಡಿ, ರೇಷ್ಮೆನಲ್ಲಿ ವರ್ಕ್ ಸರ್, ಥ್ರೆಡ್ ವರ್ಕ್ ಅಂತಾರೆ.
ಹಾಂ ಹಾಂ, ಅದರಲ್ಲಿ ವರ್ಕ್ ಮಾಡಿ.
ಆ ವರ್ಕ್ ಟೆಂಪಲ್ ವರ್ಕ್ ಸರ್, ಇದು ಹ್ಯಾಂಡ್ ಮೇಡ್ ವರ್ಕ್ ಸರ್. ಇದು ನೋಡಿ, ಹ್ಯಾಂಡ್ ಮೇಡ್ ವರ್ಕ್.
ಒಂದು ನಿಮಿಷ. Yes sir.
ಇವೆಲ್ಲ ನಿಮ್ಗೆ ತುಂಬಾ ರೇಟ್ ಕಡಿಮೆನಲ್ಲಿ ಸಿಗುತ್ತೆ ಸರ್.
Okay sir.
ಈಗ ಬ್ರೈಡಲ್ ಅಂತ ಕೇಳ್ತಾರೆ ಸರ್, ಬ್ರೈಡಲ್ ವೇರು ಇದಾವೆ ನಮ್ ಕಡೆ ಸರ್ ಎಲ್ಲ.
Okay
ಇದು ನೋಡಿ, ಟಿಶ್ಯೂ ಸಿಲ್ಕ್ ಅಂತ ಬ್ರೈಡಲ್ ಗೆ ಎಕ್ದಮ್ ನ್ಯೂ ಕಾನ್ಸೆಪ್ಟ್ ನಡೀತಾ ಇದೆ ಸರ್ ಇದು ಬ್ರೈಡಲ್ ವೇರಿಗೆ.
ಹಾಂ ಸರ್.
ಈ ಟೈಪ್ ನಮ್ ಕಡೆ ಬ್ರೈಡಲ್ ವೇರ್ ಎವ್ರಿ 3 ಡೇಸ್ ಚೇಂಜ್ ಆಗ್ತಾ ಇರ್ತೈತೆ ಪ್ಯಾಟರ್ನ್ಸ್, ಅಷ್ಟು ಚಂದ ಇರ್ತದೆ ಸರ್ ಬ್ರೈಡಲ್ ವೇರ್ ನಲ್ಲಿ. ಆಮೇಲೆ ಇದು ನೋಡಿ, ಲೇಟೆಸ್ಟ್ ಸರ್. ಎಲ್ಲ ಬ್ರೈಡಲ್ ವೇರ್ ನಲ್ಲಿ ಕಲರ್ಸ್, ಡಿಸೈನ್ಸ್ ನಿಮ್ಗೆ ದಿವಸ ಲೇಟೆಸ್ಟ್ ಬರ್ತಿರ್ತವೆ ಸರ್, ಡೈಲಿ ಅಪ್ಡೇಟೆಡ್ ಸಿಗ್ತವೆ ಇವೆಲ್ಲ. ಕಾನ್ಸೆಪ್ಟ್ ಲೇಟೆಸ್ಟ್ ಐಟಮ್ ರೀ ಎಲ್ಲ.
Okay sir.
ಇದು ನೋಡಿ ಸರ್, ಇವೆಲ್ಲ ನಿಮ್ಗೆ ರಿಟೇಲ್ ನಲ್ಲಿ 10,000, 12,000 range sir. ನಮ್ ಕಡೆ ಬಹಳ ಹಾಫ್ ರೇಟ್ ಗಿಂತ ಕಡಿಮೆ ಬೀಳುತ್ತೆ ಸರ್.
ಹಾಂ.
ಈಗ ನಮ್ ಸ್ವಲ್ಪ ಕಸ್ಟಮರ್ಸ್ ಕೇಳ್ತಾರೆ ಸ್ಮೂತ್ ನಲ್ಲಿ ಕೊಡು, ಪ್ಯೂರ್ ನಲ್ಲಿ ಸ್ಮೂತ್ ಸರ್.
ಹಾಂ ಸರ್.
ಇದು ನೋಡಿ ಸ್ಮೂತ್ ಸಾಡಿ ಎಕ್ದಮ್. ಈ ಟೈಪ್ ವೆರೈಟಿ ನಮ್ ಕಡೆ ಡೈಲಿ ಅಪ್ಡೇಟ್ ಆಗ್ತಾ ಇರ್ತದೆ ಸರ್.
Okay sir.
ಇದು ನೋಡಿ ಸರ್, ಪ್ಯೂರ್ ಸಾಫ್ಟ್ ಸಿಲ್ಕ್ ಅಂತಾರೆ ಸರ್ ಇದಕ್ಕೆ. ಪ್ಯೂರ್ ಮಡ್ಚಿ ಸೈಡ್ ಇಷ್ಟ ಆಗತ್ತೆ, ಅಷ್ಟು ಚೆನ್ನಾಗಿ ಬಟ್ಟೆ
ಹ್ಞೂ
ಕ್ವಾಲಿಟಿ ನೋಡಿ ಸರ್ ಇದ್ರದ್ದು
ಎಸ್ ಸರ್.
ಐಟಮ್ ನೋಡಿ. ಈ ತರ ವೆರೈಟಿ ಡೈಲಿ ಅಪ್ಡೇಟ್ ಆಗ್ತಾ ಇರ್ತೈತೆ ಸರ್ ನಮ್ ಕಡೆ.
Okay sir.
Daily mall ಬರ್ತಾ ಇರ್ತೈತಿ, ಡೈಲಿ ಅಪ್ಡೇಟಿಂಗ್ ಸಿಗ್ತಾ ಇರ್ತೈತಿ. ಇದು ನೋಡಿ ಸರ್,
ಇದು ಯಾವ ಥರ ಸರ್ ಇದು?
ಇದು ಆರ್ಟ್ ಸಿಲ್ಕ್ ಅಂತ ಸರ್.
ಹಾಂ ಸರ್.
ಇದು ಎಕ್ದಮ್ ಪ್ಯೂರ್ ತೂಕದ ರೇಷ್ಮೆ ಅಂತೇವಲ್ಲ ಸರ್, ಆ ಟೈಪ್ ಕಾನ್ಸೆಪ್ಟ್ ಸರ್ ಇದು.
ಓಕೆ. ಹ್ಞೂ ಹ್ಞೂ ಓಕೆ.
ಇದು ನೋಡಿ ಸರ್, ಎಕ್ದಮ್ ಪ್ಯೂರ್ ಬ್ರೈಡಲ್ ಸಾಡಿ ಅಂತೆ ಸರ್, ಪ್ಯೂರ್ ರೇಷ್ಮೆ ಬರುತ್ತೆ ಸಾಡಿ ನೋಡಿ ಸರ್.
Yes sir.
ಎಕ್ದಮ್ ಹ್ಯಾಂಡ್ ಮೇಡ್ ವರ್ಕ್ ಸರ್ ಇವು.
ಹಾಂ ಸರ್.
ಒಂದ್ ಸಾಡಿ ಪ್ರೊಸೆಸ್ ಆಗ್ಬೇಕ ಒನ್ ವೀಕ್ ಹೋಗುತ್ತೆ ಸರ್, ಅಷ್ಟು ಸ್ಟೋನ್ ಬರುತ್ತೆ ಇದರಲ್ಲಿ. ಒನ್ ವೀಕ್ ಮಟ್ಟ ಸ್ಟೋನ್ ಹಚ್ಚಿರೋದ್ ಬೇಕು ಸರ್. 1000 ಸ್ಟೋನ್ಸ್ ಬರ್ತಾವ ಇದರಲ್ಲಿ.
ಹೌದು ಸರ.
10,000 ಸ್ಟೋನ್ಸ್, 1000 ಸ್ಟೋನ್ಸ್ ಈ ತರ ಬರುತ್ತೆ. ಪ್ಯೂರ್ ಬ್ರೈಡಲ್ ಸಾಡಿ ರೀ ಇವು.
Okay sir.
ಈ ತರ ನಮ್ ಕಡೆ ಬಾಳ ಕಾನ್ಸೆಪ್ಟ್ ಇದಾವೆ ಸರ್. ಇದು ನೋಡಿ, ಈ 1000 ಬುಟ್ಟಿ ಅಂತ ಸರ್, 1000 ಬುಟ್ಟೀಸ್ ಅಂತಂದ.
ಹಾಂ ಸರ್, ಏನು ರೇಂಜ್ ಇದೆ ಸ್ಟೇಟ್ ಆಗ್ಬೋದು ಸರ್ ಇದು?
ಇವು ನಿಮಗೆ ಬಾಳ ಕಡಿಮೆ ಬೀಳುತ್ತೆ ಸರ್ ನಮ್ ಕಡೆ.
ಹಾಂ ಸರ್.
ಇಲ್ಲಿ ನಾವು ಅಂದ್ರೆ ಪ್ರೈಸ್ ಇದ್ ಮಾಡ್ಲಿಕ್ ಬರಲ್ಲ, ರಿಟೇಲ್ ಕಸ್ಟಮರ್ಸ್ ಬರ್ತಾರಲ್ಲ ಸರ್, ಅದಕ್ಕೆ.
ನಿಜ ಸರ್. ಓಕೆ.
ಇದು ನೋಡಿ ಮೀನಾಕರಿ.
ಕಲೆಕ್ಷನ್ ಎಲ್ಲ ಸೂಪರ್ ಚೆನ್ನಾಗಿದೆ ಸರ್ ನಿಮ್ಮದು.
ಹಾ, ಇದು ನೋಡಿ ಸರ್, ಮೀನಾಕರಿ ಅಂತ ಸರ್.
ಹಾಂ
ಈ ಸೈಡ್ ನೋಡಿ ಸರ್, ಎಷ್ಟು ಲುಕ್ ಕೊಡುತ್ತೆ ಬ್ರೈಡಲಿಗೆ. ಒಂದೊಂದ್ ಸಿಂಗಲ್ ವರ್ಕ್ ಮೀನಾ ಇದೆ ಸರ್ ಒಳಗ,
ಹಾಂ ಸರ್.
ಸಿಂಗಲ್ ವರ್ಕ್ ನಲ್ಲಿ ಮೀನಾ ಇದೆ. ಎಕ್ದಮ್ ಲೇಟೆಸ್ಟ್ ಪ್ಯಾಟರ್ನ್ ಸರ್. ಈ ಟೈಪ್ ನಲ್ಲಿ ನಮ್ ಕಡೆ ಬಾಳ ಸಿಗುತ್ತೆ ಸರ್ ವೆರೈಟಿ.
ಹಾಂ ಸರ್.
ಇದು ನೋಡಿ ನ್ಯಾನೋ ಬಾರ್ಡರ್ ನಲ್ಲಿ ರೀ, ಬಿಗ್ ಬಾರ್ಡರ್ ಸಿಗುತ್ತೆ ನಿಮ್ಗೆ, ಸ್ಮಾಲ್ ಬಾರ್ಡರ್ ಸಿಗುತ್ತೆ. ಈ ಟೈಪ್ ತುಂಬಾ ವೆರೈಟಿ ಬರ್ತದೆ ಸರ್ ನಮ್ ಕಡೆ. ಬ್ರೈಡಲ್ ಡೈಲಿ ಅಪ್ಡೇಟ್ ಆಗ್ತಾ ಇರ್ತೈತಿ, ಡೈಲಿ ಮಾಲ್ ಬರ್ತಾ ಇರ್ತೈತಿ ಸರ್.
ಹ್ಞೂ ಓಕೆ.
ಡಿಸೈನರ್ ಪೀಸ್ ನಿನ್ನೆ ಮಾಲ್ ಬಂದಿದೆ ಸರ್.
ಓಕೆ.
ಇದು 30,000 ಸ್ಟೋನ್ ಇದೆ ಸರ್. ಇದರಲ್ಲಿ 30,000 ಸ್ಟೋನ್ಸ್ ವರ್ಕ್ ಇದೆ ಸರ್ ಈ ಐಟಮ್ ನಲ್ಲಿ.
ಹ್ಞೂ ಹ್ಞೂ
ಇದು ಎಕ್ದಮ್ ಲೇಟೆಸ್ಟ್ ಐಟಮ್ ಸರ್. ಈಗ ಇದು ನೋಡಿ ಪ್ಯಾಟರ್ನ್ ತೋರಿಸ್ತೇನೆ ಸರ್ ನಿಮ್ಗೆ. ಬ್ಲೌಸ್ ಗ್ರ್ಯಾಂಡ್, ಇದು ಬ್ಲೌಸ್ ವರ್ಕ್ ಬರುತ್ತೆ ಹೆವಿ. ಇದು ನೋಡಿ ಸರ್, ವರ್ಕ್ ಫುಲ್ ಬರುತ್ತೆ. ಇದು ಪಲ್ಲೂರಿ, ಇದು ಬ್ಲೌಸ್ ವರ್ಕ್ ನೋಡಿ ಸರ್. ಇದ್ರಲ್ಲಿ ನೀವು ಈ ಟೈಪ್ ಬ್ಲೌಸ್ ವರ್ಕ್ ಮಾಡ್ಸಕ್ ಹೋದ್ರೆ ಕಮ್ ಸೆ ಕಮ್ 3000, 2000 ರೂಪಾಯಿ ಬರೀ ಬ್ಲೌಸ್ ವರ್ಕ್ ಮಾಡ್ಲಿಕ್ಕೆ ಕೊಡ್ತಾರೆ ಸರ್.
ಹಾಂ ಸರ್.
ಇದು ಇನ್ಬಿಲ್ಟ್ ಬರುತ್ತೆ, ಸಾಡಿ ಕೂಡ ನಿಮ್ಗೆ ವರ್ಕ್ ಬರುತ್ತೆ. ಈ ಟೈಪ್ ಟೆಂಪಲ್ ಬರುತ್ತೆ ಬ್ಲೌಸಿಗೆ, ಇಲ್ಲಿ ಬರುತ್ತೆ, ಸ್ಲೀವ್ಸ್ ಬರುತ್ತೆ.
ಓಕೆ. ಹಾಂ. ಹ್ಞೂ ಹ್ಞೂ.
ಈ ತರ ತುಂಬಾ ಇದಾವೆ ಸರ್ ನಮ್ ಕಡೆ ಬ್ಲೌಸ್ ವರ್ಕ್.
ಓಕೆ ಹಾಂ ಸರ್.
ಹೆವಿಲಿಂತ ಹೆವಿನೂ ಸಿಗುತ್ತೆ, ಕಡಿಮೆನಲ್ಲಿ ಬ್ಲೌಸ್ ವರ್ಕ್ ಬೇಕಂದ್ರೆ ಕಡಿಮೆನಲ್ಲಿನೂ ಸಿಗುತ್ತೆ ಸರ್.
Okay sir.
ಇದು ನೋಡಿ ಸಾಡಿ.